ಶಾಸಕರಿಗೆ ಇನ್ನೊಂದು ಮಾತನ್ನ ನಾನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾತಾಡ್ಲಾ? ಟೈಮ್ ಇದೆಯಾ? ಏನಂದ್ರೆ, ಈ ನೆಲದ ಜನ ಇಲ್ಲಿಯವರೆಗೂ, ಬಹುಶಃ ನಾನು ಬುದ್ಧಿ ಕಂಡಾಗ್ಲಿಂದ ಇಲ್ಲಿನ ಶಾಸಕರ ವಿರುದ್ಧ ಇಂಥದ್ದೊಂದು ಪ್ರತಿಭಟನೆಗಳನ್ನ ಮಾಡಿದ್ದು ನಾನು ನೋಡಿರಲಿಲ್ಲ. ತುಂಬಾ ಜನ ಶಾಸಕರು ಬಂದೋಗಿದ್ದಾರೆ. ಗುರುಪ್ರಸಾದ್ ಅವರಿಂದ ಹಿಡಿದು ಅಲ್ಲಿಂದನೂ ಕೂಡ ನಾನು ಅಬ್ಸರ್ವ್ ಮಾಡಿರುವಂತಹ ಶಾಸಕರನ್ನ ಇಲ್ಲಿ Nelamangala ದಲ್ಲಿ ಇಲ್ಲಿವರೆಗೂ ಶಾಸಕರುಗಳ ವಿರುದ್ಧ ಈ ರೀತಿಯಾದಂತಹ ನಿರಂತರವಾದಂತಹ ಜನಾಕ್ರೋಶವನ್ನ ನಾನು ಯಾವತ್ತೂ ನೋಡಿರಲಿಲ್ಲ. ಮೊದಲನೇ ಸಾರಿ ಇಂಥ ಕೀರ್ತಿಗೆ ನೀವು ಭಾಜನರಾಗಿದ್ದೀರಿ ಅಂತಂದ್ರೆ ಬಹುಶಃ ನಿಮ್ಮ ಓದಿಗೆ, ನಿಮ್ಮ ಅರಿವಿಗೆ, ನಿಮ್ಮ ಜ್ಞಾನಕ್ಕೆ ಈ ಸಮುದಾಯಗಳು ಧಿಕ್ಕಾರವನ್ನ ಹೇಳ್ಬೇಕಾಗ್ತದೆ. ಇದೊಂದು ದುರಂತಕ್ಕೆ ನೀವು ಕಾರಣರಾಗಿದ್ದೀರಿ. ಮತ್ತೆ ಇನ್ನೊಂದು ನಡವಳಿಕೆಯನ್ನ ಶಾಸಕರು ತಿದ್ಕೋಬೇಕು. ಬಹಳ ಪ್ರೀತಿಯಿಂದ, ಗೌರವದಿಂದ ಅವ್ರಿಗೆ ಹೇಳ್ತಾ ಇದ್ದೀನಿ. ಇಲ್ಲಿನ ಜನರ ಸಮಸ್ಯೆಗಳ ಬಗ್ಗೆ ಇವಲ್ಲಿನ ಹೋರಾಟಗಾರರು, ರಾಜಕಾರಣಿಗಳು, ವಿಚಾರವಂತರು, ಪ್ರಗತಿಪರ ಚಿಂತಕರು, ಸಂಘಟನೆಗಳು ಧ್ವನಿ ಎತ್ತಿದಾಗ ನೀವದನ್ನ ಪರ್ಸನಲ್ ಆಗಿ ತಗೋಬೇಡಿ. ಅದು ನಿಮ್ಮ ವೈಯಕ್ತಿಕವಾಗಿ ಶ್ರೀನಿವಾಸಯ್ಯನವರ ವಿರುದ್ಧ ನಡೆಯುವಂತ ಹೋರಾಟ ಅಲ್ಲ, ವ್ಯವಸ್ಥೆಯ ವಿರುದ್ಧ ನಡೆಯುವಂತ ಹೋರಾಟ, ಈ Nelamangala ತಾಲೂಕಿನ ಹಕ್ಕಿನ ಪರವಾಗಿ ನಡೆಯುವಂತ ಹೋರಾಟ. ಫಾರ್ ಎಕ್ಸಾಂಪಲ್, ಮೊನ್ನೆ ಕೆಐಡಿಬಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ರೈತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೋರಾಟವನ್ನು ಹಮ್ಮಿಕೊಂಡ್ರೆ ಅದು ನನ್ನ ಜಾತಿಯ ಮೇಲೆ ನಡೆದಂತಹ ದಾಳಿ ಅಂತ ಮಾತಾಡ್ತೀರಿ ತಾವು ಅಂತಂದ್ರೆ, ನೀವು ಈ ತಾಲೂಕಿನಲ್ಲಿ ಎಂತ ಜಾತಿಯ ವಿಷವನ್ನ ಬಿಂಬಿಸೋದಕ್ಕೆ ಹೊರಟಿದ್ದೀರಿ. ನಾನಿಲ್ಲಿ ಹೆಸರು ತಗೊಳ್ಳೇಬೇಕಾಗ್ತದೆ, ನನ್ನ ಸಹೋದರ ಜಗದೀಶ್ ಚೌಧರಿ ಅವ್ರ ಹೆಸರು ತಗೋಬೇಕಾಗ್ತದೆ. ಆ ಕೆಐಡಿಬಿ ಹೋರಾಟವನ್ನ ಮುಂದೆ ನಿಂತು ನಡೆಸಿದಂತಹ ಕೀರ್ತಿ ಜಗದೀಶ್ ಚೌಧರಿ ಅವರಾದ್ರೆ, ಆ ಹೋರಾಟವನ್ನ ನೇತೃತ್ವವನ್ನು ವಹಿಸಿದಂತಹ ಕೀರ್ತಿ ನಮ್ಮ ಅಂದಾನಪ್ಪಣ್ಣವ್ರದ್ದು. ಆಯ್ತಲ್ಲ? ಅವರಿಬ್ರು ಕೂಡ ಜಾತಿ ಜಾತಿ ಸತ್ಯವಾಗಿದೆ ಅಲ್ವಾ ಈ ದೇಶದಲ್ಲಿ? ಯಾಕಂದ್ರೆ ಅವ್ರ ಜಾತಿ ಬೆಳೆಸೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಾಳೆ ದಿವಸ ಈ ನೀರಾವರಿ ಹೋರಾಟಕ್ಕೂ ಕೂಡ ಈ ಜಾತಿಯ ಸೋಂಕನ್ನ ಅವ್ರು ಅಂಟಿಸಬಹುದು. ಜಗದೀಶ್ ಚೌಧರಿ ಅವರಾಗ್ಲಿ, ಅಂದಾನಪ್ಪಣ್ಣವರಾಗ್ಲಿ ಒಕ್ಕಲಿಗ ಸಮುದಾಯದವರು. ಅಲ್ಲಿ ಭಾಗವಹಿಸೋದಕ್ಕೆ ಬಂದಂತ ನಾನು ದಲಿತ ಸಮುದಾಯದವನು. ಅಲ್ಲಿ ನಾವು ಮಾತಾಡಿದ್ದು ಕೆಐಡಿಬಿ ಸಮಸ್ಯೆ, ರೈತರ ಸಮಸ್ಯೆ, ಹೋರಾಟಗಾರರ ಸಮಸ್ಯೆ, ಉದ್ಯೋಗದ ಸಮಸ್ಯೆ. ಆದ್ರೆ ಶಾಸಕರು ಹೇಳಿದ್ದೇನು ಅಂತಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್. ಆಯ್ತಲ್ಲ? ಎಲ್ಲಾ ಪಕ್ಷದವರು ಇದ್ರು, ಕಾಂಗ್ರೆಸ್ನವರು ಇದ್ರು, ಜನತಾದಳದವರು ಇದ್ರು, ಬಿಜೆಪಿ ಇದ್ರು. ಶಾಸಕರು ಹುಟ್ಟಾಕಿದ್ದೇನು ಅಂತಂದ್ರೆ, ನಾನೊಬ್ಬ ದಲಿತನಾದ ಕಾರಣಕ್ಕೆ ಜಗದೀಶ್ ಚೌಧರಿ ಅವರು ನನ್ನ ಮೇಲೆ ಜಾತಿಯ ಕಾರಣ ಇಟ್ಕೊಂಡು ದಾಳಿ ಮಾಡ್ತಾ ಇದ್ದಾರೆ ಅಂತ. ಇದೆಷ್ಟು ಮಟ್ಟಕ್ಕೆ ಸರಿ? ಇದು ನಿಜಾನಾ ಸುಳ್ಳು? ಒಬ್ಬ ಶಾಸಕರು ಒಂದು ತಾಲೂಕಿನಲ್ಲಿ, ಈ ಅದರಲ್ಲೂ ಕೂಡ ವಿಶ್ವವಿದ್ಯಾನಿಲಯಗಳಲ್ಲಿ ಕಲ್ತಂತಹ ಶಾಸಕ, ವಿದ್ಯಾವಂತರು, ಈ ರೀತಿಯಾಗಿ ಒಂದು ಜಾತಿ ಸಮುದಾಯವನ್ನ ಮತ್ತೊಂದು ಪ್ರಬಲ ಜಾತಿ ಸಮುದಾಯದ ವಿರುದ್ಧ ಎತ್ತು ಕಟ್ಟುವಂತಹ ಪರಿಣಾಮವನ್ನ ಮಾಡಿ ಮುಂದಕ್ಕೆ ಈ ತಾಲೂಕನ್ನ ಏನ್ ಮಾಡೋದಕ್ಕೆ ಹೊರಟಿದ್ದೀರಿ? ಹಳ್ಳಿಗಳಲ್ಲಿರುವಂತಹ ಒಬ್ಬ ಬಡಪಾಯಿ ದಲಿತ ಸಮುದಾಯದವರು ಈ ಜಾತಿ ಸಂಘರ್ಷಕ್ಕೆ ಕಟ್ಟಿಬಿದ್ರೆ ಪರಿಣಾಮ ಏನಾಗ್ತದೆ ಅನ್ನುವಂತ ಪ್ರಜ್ಞೆ ನಿಮ್ಗಿರ್ಬೇಕು ಅಂತ ಒಂದೆರಡು ಮಾತನ್ನ ನಾನು ಮಾತಾಡಿದೆ. ನೆಕ್ಸ್ಟ್ ಡೇ ಬಹುಶಃ ಅವ್ರು ತಪ್ಪು ತಿಳ್ಕೊಂಡ್ರು, ತಪ್ಪು ಅರ್ಥ ತಿದ್ಕೊಂಡ್ರು ಅಂತ ಕಾಣಿಸುತ್ತೆ. ಅದೇನು ದಲಿತ ಸಮುದಾಯ ಅನ್ನೋ ಹೆಸರಿನಲ್ಲಿ ನಡಿಬೇಕಾದಂತ ಪ್ರತಿಭಟನೆಯನ್ನ ಕಾಂಗ್ರೆಸ್ ಅಂತ ಹೆಸರು ಬದಲಾಯಿಸ್ಬಿಟ್ರು.